Hi friends, welcome back to my channel. ಎಲ್ಲರೂ ವಿಡಿಯೋಗೆ ವೆಯ್ಟ್ ಮಾಡ್ತಿದ್ರಿ ಅಂತ ಅಂದ್ಕೊತೀನಿ. ತುಂಬಾ ದಿನ ಆಯಿತು ವಿಡಿಯೋಸ್ ಹಾಕಿ. ವಿಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಯಾರು ಒಂದು ಟೈಲರಿಂಗ್ ನಮಗೆ ಬರೋದೇ ಇಲ್ಲಪ್ಪ ಫಸ್ಟ್ ಟೈಮು ಅನ್ನೋರು ಸಹ ಈ ಒಂದು ವಿಡಿಯೋಸ್ನ ನೋಡಿದ ತಕ್ಷಣ ಬ್ಲೌಸಸ್ನ ಈಸಿಯಾಗಿ ಹೊಲಿಬೋದು. ಇವತ್ತು ನಾನು ಒಂದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಬ್ಲೌಸ್ಗೆ ಯಾವ ರೀತಿಯಾಗಿ ಕೊಡೋದು ಅನ್ನೋದನ್ನು ನಿಮಗೆಲ್ಲ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಅದು ಡಬಲ್ ಪಟ್ಟಿಗೆ ಲೈನಿಂಗ್ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ, ಮೈನ್ ಪೀಸ್ ಕ್ಲಾತ್ ಪೀಸನ್ನು. ಈಗ ಒಂದು ಬ್ಲೌಸು ನೋಡಿ, ಇದು ಫಸ್ಟೇ ಪೈಪಿಂಗ್ ಕೊಟ್ಟಿರೋವಂಥದ್ದು. ಎರಡು ಮೆಥಡ್ ಇರುತ್ತೆ. ಫಸ್ಟ್ ಒಂದು ಮೆಥಡ್ ತೋರಿಸ್ತಾ ಇದ್ದೀನಿ. ಇದು ಬಂದು ಡಬಲ್ ಪಟ್ಟಿಗೆ ನೋಡಿ, ಇದು ಅಂದರೆ ಉಲ್ಟಾ ಹಾಕ್ಬಿಡಿ. ನಾನು ಇವಾಗ ಯಾವ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನೋ ಸ್ಟೆಪ್ ಒನ್ನು ಆ ಥರ ತೊಗೊಳ್ರಿ ನೀವು. ಉಲ್ಟಾ ಹಾಕ್ಬಿಟ್ಟು ಉಲ್ಟಾ ಹಾಕಿದಾಗ ಅದು ಫೋಲ್ಡಿಂಗ್ ಮಾಡೋದಕ್ಕೆ ಸರೋಗುತ್ತೆ. ನೋಡಿ, ಸ್ವಲ್ಪನೇ ಸ್ಟಿಚಿಂಗ್ ಮಾಡ್ಕೊತಾ ಹೋಗಿ. ಇಲ್ಲೂ ಇಲ್ಲೂ ಅಷ್ಟೇ, ಬೇಡ ಅಂತಂದರೆ ಮಾತ್ರ ಮೇಲೆ ಸ್ವಲ್ಪ ಸ್ಟಿಚಿಂಗು ಬಿಟ್ಕೊಳ್ಳಿ, ಇಲ್ಲಾಂದರೆ ಇಲ್ಲೂ ಉಲ್ಟಾ ಹಾಕ್ಕೊಂಡ್ರೆ ಫಿನಿಶಿಂಗ್ ಪಕ್ಕ ಬರುತ್ತೆ. ಬೇಡ ಪರವಾಗಿಲ್ಲ ಅಂತಂದರೆ ನೀವು ಅದು ಫೋಲ್ಡಿಂಗು ಉಲ್ಟಾ ಮಾಡಿದಾದ್ಮೇಲೆ ನಂತರ ಆ ಸೈಡ್ ಸ್ಟಿಚ್ ಹಾಕಬೇಕಾದ್ರೆ ನೀವು ಉಲ್ಟಾ ಮಾಡಿಕೊಂಡ್ರು ಓಕೆ. ನೋಡಿ, ಈಗ ಇದನ್ನು ಫೋಲ್ಡಿಂಗ್ ಮಾಡಿ, ಎರಡು ಫೋಲ್ಡಿಂಗ್ ಮಾಡಿ. ಫೋಲ್ಡಿಂಗ್ ಮಾಡಿಕೊಂಡು ನೈ ನೀಟಾಗಿ ಎಡ್ಜಿಗೆ, ಕೊನೆ ಎಡ್ಜಿರುತ್ತಲ್ವ ಕ್ಲಾತದ್ದು, ಅಲ್ಲಿ ಎಡ್ಜಿಗೆನೇ ಸ್ಟಿಚಿಂಗ್ ಹಾಕ್ತಾ ಬನ್ನಿ, ನೀಟಾಗಿ ಬರುತ್ತೆ. ಇದು ಬಂದು ಫಸ್ಟೇ ಪೈಪಿಂಗ್ ಕೊಟ್ಟಿರ್ತೀವಲ್ಲ, ಅದಕ್ಕೆ ಮಾತ್ರ ನಾನು ತೋರಿಸ್ತಾ ಇರೋವಂಥದ್ದು ಒಂದು ವಿಡಿಯೋ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಒಂದು ಪೈಪಿಂಗ್ ಕೊಡ್ದಿರ ಯಾವ ರೀತಿಯಾಗಿ ಕೊಡಬೇಕು ಅನ್ನೋದನ್ನು ಅದನ್ನು ಸಹ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಈಗ ಒಂದು ಸೈ ಅದು ಎಡ್ಜಿಗೇನೆ ಒಂದು ಫೋಲ್ಡ್ ಮಾಡ್ಕೊತ ನಿಧಾನಕ್ಕೆ ಹೊಲಿಗೆ ಹಾಕ್ತಾ ಹೋಗಿ. ಈಗ ಅದೇ ಒಂದು ಇದರಲ್ಲಿ ಟೆನ್ಷನ್ ಮಾರ್ಜಿನ್, ಒಂದು ಸಿಂಗಲ್ ಟೆನ್ಷನ್ ಎಷ್ಟಿರುತ್ತೋ ಅಷ್ಟೇ ಟೆನ್ಷನ್ ಮಾರ್ಜಿನ್ ಮಾತ್ರ ಇನ್ನೊಂದು ಸ್ಟಿಚ್ ಹಾಕ್ಬಿಡಿ. ಆಗ ಒಂದು ಥ್ರೆಡ್ ಹಾಕೋದಕ್ಕೆ ಸರೋಗುತ್ತೆ. ನೋಡಿ, ಅಷ್ಟೇ ಮುಗೀತು. ಡಬಲ್ ಪಟ್ಟಿದ್ದಾಯಿತು. ಇದು ಸಿಂಗಲ್ ಪಟ್ಟಿದ್ದು ಬಂದು ಮೇಲಿಂದ ಇಟ್ಕೋಬೇಕು. ಈಗ ಒಂದು ಲೈನಿಂಗ್ ಕ್ಲಾತನ್ನೇ ಒಂದು ಮೆಜರ್ಮೆಂಟ್ ಟೂ ಇಂಚು ಇದರಲ್ಲಿ ನಾನು ತೊಗೊಂಡಿದ್ದೀನಿ. ನೋಡಿ, ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ನೀಟಾಗಿ ಒಂದೇ ಒಂದು ಸ್ಟಿಚ್ ಹಾಕ್ಕೊತ ಬನ್ನಿ. ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಸೆಂಟ್ರಲ್ಲಿ ಸ್ವಲ್ಪ ಕ್ಲಾತ್ ನೀವು ಫ್ರಿಲ್ ಥರ ಒಂದು ಚೂರು ಫ್ರಿಲ್ ಥರ ಕೊಟ್ಕೊಂಡ್ರು ಓಕೆ. ಅದು ಎರಡು ಮೆಥಡ್ ಇದೆ, ಬಟ್ ನಾನಿಲ್ಲಿ ಫ್ರಿಲ್ ಥರ ಕೊಡೋದಿಲ್ಲ. ಒಂದೊಂದು ಸಲ ಕೊಡ್ತೀನಿ, ಒಂದೊಂದು ಸಲ ಕೊಡೋದಿಲ್ಲ. ಅದು ಟೈಟ್ ಬರುತ್ತೆ ಅನ್ನೋ ಒಂದು ಏನಾದರೂ ಇದ್ದರೆ ಮಾತ್ರ ಅದು ನಾನು ಫ್ರಿಲ್ ಥರ ಕೊಡ್ತೀನಿ, ಇಲ್ಲಾಂದರೆ ನಾನು ಫ್ರಿಲ್ ಥರ ಕೊಡೋಕ್ಕೋಗೋದಿಲ್ಲ. ಇದೇ ಥರ ಒಂದೇ ಸ್ಟಿಚ್ ಹಾಕ್ಬಿಟ್ಟು ನೋಡಿ ಇಲ್ಲಿ ಫೋಲ್ಡ್ ಮಾಡಿ ಇವಾಗ ಒಂದು ಸ್ಟಿಚ್ ಅಷ್ಟೇ ಇದು. ಆದಷ್ಟು ನೀವು ಒಂದು ಒಂದು ಇಂಚಲ್ಲೇ ಕಂಪ್ಲೀಟ್ ಮಾಡೋಂಗೆ ನೋಡ್ಕೊಳ್ಳಿ. ಕೆಲವರು ಎರಡು ಇಂಚು, ಒಂದೂವರೆ, ಅಸಹ್ಯ ಅಸಹ್ಯವಾಗೆಲ್ಲ ಕೊಟ್ಟಿರ್ತಾರೆ ಕೆಲವರು, ಬಟ್ ನೀವು ಆ ರೀತಿಯಾಗಿ ಮಾಡ್ಕೋಬೇಡಿ. ಒಂದು ಇಂಚ್ ಕೊಟ್ಟರು ಸಾಕಾಗುತ್ತೆ. ನೋಡಿ, ಈಗ ಫೋಲ್ಡ್ ಮಾಡಿಕೊಂಡು ಈಗ ಸ್ಟಿಚಿಂಗ್ ಹಾಕ್ಕೊತಾ ಬರಬೇಕು. ಒಂದೊಂದೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಳಿ ಸಾಕಾಗುತ್ತೆ.
ಸಾಕೀಗ ಒಂದು ಸ್ಟಿಚ್ ಹಾಕ್ಕೊಂಡ್ರೂ ಇದು ಕೊನೆಗೆ ಒಂದು ಸ್ಟಿಚ್ ಹಾಕ್ಕೊಂಡು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಈಗ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ, ಪರ್ಫೆಕ್ಟ್ ಇವಾಗ ರೆಡಿ ಆಯಿತು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಡೋದು ಈಸಿನೇ, ಬಟ್ ಹೊಸಬ್ರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಹೊಸಬ್ರಿಗೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡಿದ್ದೀನಿ ಅಂತ ಹೇಳ್ಬೋದು. ನಿಮಗೆ ಇನ್ನು ಯಾವುದಾದ್ರು ಒಂದು ವಿಷಯದ ಬಗ್ಗೆ ಬೇಕು ವಿಡಿಯೋಸ್ ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನನ್ನ ಒಂದು ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಿಮ್ಗೆ ಆದಷ್ಟು ಹೊಸಬ್ರು ಹೊಸಬ್ರಿಗೆ ಯಾವ ಒಂದು ಟೈಪಲ್ಲಿ ನೀವು ಬ್ಲೌಸ್ ಹೊಲಿತಾ ಹೋದರೆ ಈಸಿಯಾಗಿ ಬ್ಲೌಸ್ ಹೊಲಿಬೋದು ಮತ್ತು ಒಂದು ಬ್ಲೌಸನ್ನು ಕಲಿಬೋದು, ಡ್ರೆಸ್ ಕಲಿಬೋದು ಅನ್ನೋದಕ್ಕೆ ನಾನು ಎಲ್ಲ ವಿಧವಾದಂಥ ಒಂದು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching.